ನೆಕ್ಸ್ಟ್ ಫೈಟ್ಗೆ ಮಾಸ್ಟರ್ ಈ ಸಿನಿಮಾಗೆ ಈ ಫೈಟ್ಗೆ ಏನಾದರೂ ಹೊಸದು ಹುಡುಕಿ ಅಂದರೆ ನೀವೇ ಹೇಳ್ಬಿಡಿ, ನೀವೇನು ತಲೆಯಲ್ಲಿದೆ ಅದನ್ನು ಅದ್ರ ಮೇಲೆ ನಾವೇನಾದರೂ ಮಾಡ್ತೀವಿ ಅನ್ನೋ ಥರ. ನಾವು ಮಾಡೋಕ್ಕಿದ್ರೆ ನೀವೇನಕ್ಕಿರೋದು, ನೀವು ಮಾಡಿ ಅಂತ.
ಹೌದು.
ಅಂದರೆ ಈ ಥರ ಹೆಲ್ದಿ ಜಗಳ ಆಗೋದು.
ಇವಾಗ ಇದು ನಮಗೆ ಸಿಕ್ಕಿದೆ, ನಮಗೆ ಖುಷಿಯಾಗಿದೆ, ಇದು ಎಲ್ಲನೂ ಕೊಡ್ತಾ ಇದೆ. ಬೆಸ್ಟ್ ಎಕ್ಸಾಂಪಲ್ ನಾನು ಈ ಸಿನಿಮಾ ಕರ್ಕೊಂಡ್ಬಂದು ನಿಮ್ಮ ಮುಂದೆ ಕೂರಿಸಿದೆ. ಇದಕ್ಕಿಂತ ನಾನು ಬೇರೆ ಇನ್ನೇನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗೋದಿಲ್ಲ. ನನ್ನ ಆಲ್ಮೋಸ್ಟ್ ನನ್ನ ಪ್ಯಾಕೇಜ್ ಮುಗೀತು, ಇನ್ನು 5ನೇ ತಾರೀಕು.
ಇತ್ತೀಚೆಗೆ ಕಾಂತಾರ ಇರ್ಬೋದು, KGF ಇರ್ಬೋದು, ಎಲ್ಲ ಒಂದು ಹೋಪ್ಸಲ್ಲಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಹೋಪ್ಸಲ್ಲೇ ಜನ ಬಿಟ್ಟು ಜನನ ಅಕ್ಸೆಪ್ಟ್ ಮಾಡಿ ಬಂದಿದ್ದಾರೆ. ಇದರ ಮಧ್ಯೆ ಒಂದಷ್ಟು ಸಿನಿಮಾಗಳು ಬಂದು ಅಯ್ಯೋ ಕನ್ನಡ ಸಿನಿಮಾ ಏನೋ ಅಲ್ಲೊಂದು ಇಲ್ಲೊಂದು ಹಿಟ್ಟಾಗುತ್ತೆ ಅಂತ ಮಾಡಿದ ಪರಿಸ್ಥಿತಿಯೂ ಈಗಿದೆ ಸದ್ಯಕ್ಕೆ.
ಇದೆಲ್ಲ ಇದೆ ಅಂತಾನೂ ನನಗೆ ಗೊತ್ತಿದೆ, ಇದೆಲ್ಲ ಸತ್ಯ ಅಂತಾನೂ ಗೊತ್ತಿದೆ. ಬಟ್ ನಾನು ಹೇಗಾದ್ರೂ ಮಾಡಿ ನನ್ನ ಸ್ಕಿಲ್ಲಲ್ಲೇ ಗೆಲ್ಲಬೇಕು, ನಾನು ನನ್ನ ಬೆಸ್ಟ್ ಅಂತ ಪ್ರೂವ್ ಮಾಡ್ಕೋಬೇಕು. ಅಂದರೆ ಇನ್ ಟರ್ಮ್ಸ್ ಆಫ್ ಕಾಂಪಿಟೇಷನ್ ನನ್ನ ಯಾರೂ ಸೋಲ್ಸೋಕ್ಕಾಗಬಾರ್ದು. ಆ ರೇಂಜಿಗೆ ನಾನು ರೆಡಿ ಆಗೋ ತನಕ ಬಿಡಲ್ಲ, ಅದು ಮಾಡಲೇಬೇಕು ಅನ್ನೋ ಸತ್ಯ ಗೊತ್ತಿದೆ. ಪ್ರೀತಿ ಮಾಡಕ್ಕೆ ಶುರು ಮಾಡಿದ್ರೆ ಪ್ರೀತಿಸಿದವಳ ಹೃದಯ ಗೆಲ್ಲೋವರೆಗೂ ಬಿಡಲ್ಲ. ದ್ವೇಷ ಮಾಡಕ್ಕೆ ಶುರು ಮಾಡಿದ್ರೆ ದ್ವೇಷಿಸಿದವನ ಹೃದಯ ನಿಲ್ಲೋವರೆಗೂ ಬಿಡಲ್ಲ. ಎಕ್ಸ್ಪೆಕ್ಟ್ ಮಾಡ್ಕೋತಿದ್ದೆ.
ಪ್ರಸಿದ್ಧ ನಿಮಗೆ ಯಾವ ರೀತಿ ಕಂಡ್ರು? ಈಗ ನೀವು ಕನ್ನಡತಿ ಅಂತ ಧಾರಾವಾಹಿಯಲ್ಲಿ ಒಂದು ನಿರ್ದೇಶಕನ ಛಾಪನ್ನು ಗಮನಿಸಿದ್ದೀರಿ. ಅದು ಸ್ವಲ್ಪ ಚೆನ್ನಾಗೇ ಇತ್ತು, ಇಡೀ ಪ್ಲಾಟ್ ಇರ್ಬೋದು, ಇದಿರ್ಬೋದು. ಈ ಬಿಗ್ ಸ್ಕ್ರೀನಲ್ಲಿ ಬಂದಾಗ ಇವರ ಟ್ರೀಟ್ಮೆಂಟು, ಅವರು ನಿಮ್ಮನ್ನು ಮಾಡಿಸ್ಕೊಳ್ತಾ ಇರೋ ರೀತಿ, ಅದು ಹೇಗೆ ಅನ್ನಿಸ್ತು ನಿಮಗೆ?
ನನಗೆ ಅಂದರೆ ಫಸ್ಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಲೈಕ್ ಆನ್ ಸೆಟ್ ಇಷ್ಟು ಗ್ರ್ಯಾಂಜರ್ ಆಗಿರುತ್ತೆ ಅಂತ. ಸೊ ನನಗೆ ಒಂದು ಬೇಸಿಕ್ ಮೆಂಟಲ್ ಇದ್ರಲ್ಲಿ ಹೋಗಿದ್ದೆ. ಬಟ್ ಅಲ್ಲಿ ವರ್ಕ್ ಪ್ರೊಸೆಸ್ ಸ್ಟಾರ್ಟ್ ಆದಾಗ, ಫೈಟ್ ಸೀಕ್ವೆನ್ಸ್ ಆದಾಗ ನನಗೆ ಪ್ರತಿದಿನ ಒಂದು ಕೆಲಸ ಅನ್ಸೋದಕ್ಕಿಂತ ಒಂದು ಹೊಸದೇನೋ ನಾನು ನೋಡಿದೆ, ಹೊಸದೇನೋ ಕಲಿತೆ ಅಂತ ಹೌದು, ಆ ಫೀಲ್ ಕೊಡ್ತಿತ್ತು.
ಒಂದು ಸ್ಕೂಲು.
ಲೈಕ್ ಫಾರ್ ಎಕ್ಸಾಂಪಲ್ ಫಸ್ಟ್ ನಾವು ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಿದಾಗ ನನಗೆ ಆ ಹೋಲ್ ಸೆಟಪೇ ಹೊಸದು, ಲೈಕ್ ಆ ಹೋಲ್ ಪ್ಯಾಟರ್ನೇ ಹೊಸದು. ಸೊ ನನಗೆ ಏನೋ ಒಂಥರ ಕಲಿಯೋಕ್ಕೆ ಸಿಗ್ತಿದೆ, ಏನೋ ಒಂಥರ ಚೆನ್ನಾಗಿ ಆಗ್ತಿದೆ. ಆ್ಯಂಡ್ ಇನ್ನೂ ಡೀಟೇಲ್ ಆಗಿ ಸಿನಿಮಾ ಬಗ್ಗೆ ಗೊತ್ತಾಗ್ತಿದೆ, ಕ್ಯಾಮ್ರಾಸ್ ಬಗ್ಗೆ ಗೊತ್ತಾಗ್ತಿದೆ, ಲೆನ್ಸ್ ಬಗ್ಗೆ ಗೊತ್ತಾಗ್ತಿದೆ. ಸೊ ನನಗೆ ಒಂಥರ ಓಪನ್ ಸ್ಕೂಲ್ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಇವರು ಕೂಡ ಆ್ಯಕ್ಷನ್ ಆಗಲಿ ಸಾಂಗ್ಸ್ ಆಗಲಿ ತುಂಬಾ ಡೀಟೇಲ್ ಆಗಿ ಅದಕ್ಕೆ ವರ್ಕ್ ಮಾಡ್ತಿದ್ರು. ಲೈಕ್ ಈ ಥರ ಬೇಕು ಅಂದರೆ ಈ ಥರನೇ ಬೇಕು. ಫಾರ್ ಎಕ್ಸಾಂಪಲ್ ನನಗೆ ಇವರು ನರೇಟ್ ಮಾಡಬೇಕಾದ್ರೆ ಒಂದು ಫೈಟ್ ಸೀಕ್ವೆನ್ಸ್ ಯಾವ ಥರ ಹೇಳಿದ್ರು, ಲೈಕ್ ಹಿಂಗ್ ಓಪನ್ ಆಗುತ್ತೆ ಅಂತ, ಅದು ಸೆಟ್ಟಲ್ಲೂ ಅದೇ ಥರ, ಲೈಕ್ ನಾನು ಏನು ವಿಜುವಲೈಸ್ ಮಾಡ್ಕೊಂಡಿದ್ದೆ ಅದೇ ಥರ ಬಂತು.
ಹ್ಞೂ
ಸೊ ಅದರೆಲ್ಲ ತುಂಬ ಅವರು ಗಮನ ಕೊಡ್ತಿದ್ರು.
ಇದಕ್ಕೆ ಆ್ಯಡ್ ಮಾಡೋದಾದ್ರೆ ಸರ್, ನನ್ನ ಟೆಕ್ನಿಕಲ್ ಟೀಮ್ ನನಗೆ ಪಿನ್ನಲ್ಲಿ ಅಂದರೆ ನಾನು ಏನು ವಿಜುವಲೈಸ್, ಅದು ಇಂಪಾರ್ಟೆಂಟ್.
ಹ್ಞೂ
ನಾನೇನು ಸಾವಿರ ವಿಜುವಲೈಸ್ ಮಾಡ್ಕೋಬೋದು, ಅದನ್ನು ನಿಜ ರೂಪಕ್ಕೆ ತರೋದು ಟೆಕ್ನಿಕಲ್ ಟೀಮು.
ಹೌದೌದು ಹೌದು ಹೌದು ಹೌದು.
ಹಾಗೆ ಫೈಟ್ಸ್ಗೆ ಇದು ಸುಮ್ಮನೆ ಫೈಟ್ ಅಂತ ಇಲ್ಲ, because ನಾನು ತೆಗೆಕೊಂಡ ಬ್ಲ್ಯಾಕ್ ಬೆಲ್ಟು. ಸೊ ಹಂಗಾಗಿ ನನಗೆ ಫೈಟಲ್ಲಿ ನನಗೆ ಹಿಂಗೆ ಇರಬೇಕು ಅಂತ ಇರುತ್ತೆ.
ಅದ್ರ ಗೊತ್ತಾಯ್ತು.
ಸೊ ಅವ್ರದ್ದು ಏನೇ ಒಂದು ಎಸ್ಟಾಬ್ಲಿಷ್ ಮಾಡೋ ಶಾಟ್ ಇರ್ಬೋದು. ನಾನು ವಿನೋದ್ ಮಾಸ್ಟರ್ಗೆ ಹೇಳಿದಾಗ, ನೀವು don't believe, ಬರೀ climax fight, I don't think ಅವ್ರು ಬೇರೆ ಸಿನಿಮಾಗಳಿಗೆ ಅಷ್ಟು ಮೀಟಿಂಗ್ ಮಾಡಿದಾರೇನೋ.
ಹ್ಞೂ
ಈ ಸಿನಿಮಾ ಕ್ಲೈಮ್ಯಾಕ್ಸ್ ಮಾಡೋಕ್ಕೆ ಮುಂಚೆ ಒಂದು 5 ಮೀಟಿಂಗ್ ಮಾಡಿದ್ದೀವಿ ನಾವು.
ಗುಡ್.
5 ಅಂದರೆ ನನಗೆ ಪ್ರತಿ ಸಲ ಅವ್ರು ಕೇಳುವಾಗ ನನಗೆ ಖುಷಿ ಆಗೋದು, ಓ ನನ್ನ ಸಿನಿಮಾಗೆ ಯೂಶಲಿ ಫೈಟ್ ಮಾಸ್ಟರ್ ಅಂದರೆ ಅವತ್ತು ಆ ಲೊಕೇಶನ್ಗೆ ಬಂದ್ಬಿಟ್ಟ ಏನು ಸೀಕ್ವೆನ್ಸ್ ಏನೋ ಹಿಂದೆ ಏನೋ ಮುಂದೆ ಅಂತ ಹೇಳ್ಕೊಂಡು ಫೈಟ್ ಮಾಡ್ತಾರೆ ಅಂತ. ಬಟ್ ಏನಪ್ಪ ಇದು ನನ್ನ ಸಿನಿಮಾಗೆ 5 ಸಲ ಮೀಟಿಂಗ್ ಕರೀತಾ ಇದ್ದಾರೆ. ಆ್ಯಂಡ್ ಆವಾಗ ಅವ್ರು ತುಂಬ ಬ್ಯುಸಿ ಫೈಟ್ ಮಾಸ್ಟರ್ ಬೇರೆ, ಕರೆದು ಡಿಸ್ಕಸ್ ಮಾಡಿ ಇದಕ್ಕೆ ಹೀಗಿದ್ರೆ ಓಕೆನಾ, ಹೀಗಿದ್ರೆ ಓಕೆನಾ, ಹಿಂಗೆಲ್ಲ ಮಾಡಿಬಿಡೋಣ ಹಿಂಗೆಲ್ಲ ಮಾಡಿಬಿಡೋಣ ಅಂತ ಮಾಡಿ ಅದು ಔಟ್ಪುಟ್ ನೋಡಿದಾಗ ಎಸ್ಪೆಷಲಿ ನಾನು ಒಂದು 2 ಶಾಟಲ್ಲೇ ಅವ್ರನ್ನ ಜಡ್ಜ್ ಮಾಡಿಬಿಟ್ಟೆ. ಅಂದರೆ ಜಡ್ಜ್ ಮಾಡೋಕೆ ಏನೂ ಇರಲಿಲ್ಲ, ಅವರು ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರು. But again it's my baby, ನನ್ನ ಸಿನಿಮಾಗೆ ಅವ್ರು ಏನು ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್.
ಹೌದು ಹೌದೌದು, ಸತ್ಯ, ಅದು ಸತ್ಯ.
ಅವ್ರು ಬೇರೆ ಯಾವ ಸಿನಿಮಾಗೆ ಏನು ಮಾಡಿದ್ರು ಅದು ಅಲ್ವೇ ಅಲ್ಲ. ನಾನೊಂದು 2 ಶಾಟ್ ಇಟ್ಟಾಗಲೇ ಅಂದ್ಕೊಂಡೆ, ವಾವ್ ಇದೇ ನನಗೆ ಬೇಕಾಗಿದ್ದು ಅಂತ. ಆ್ಯಂಡ್ ಅದು ಆ್ಯಕ್ಷನ್ ಸೀಕ್ವೆನ್ಸಲ್ಲೂ ಅಷ್ಟೇ, ನಾನು ಅವ್ರಿಗೆ ಹೇಳಿದ್ದೆ ಫಸ್ಟು ಅವನಿಗೆ ಹೊಡೆದ್ರೆ ಅವ್ನ ಶರ್ಟ್ ಇಟ್ಕೊಂಡಿರ್ತಾನೆ, ಹೊಡೆದ ಶರ್ಟ್ ಸಮೇತ ಕಿತ್ಕೊಂಡು ಹೋಗ್ಬೇಕು ಅವನು ಅಂತ.
ಹ್ಞೂ
ಅಂದರೆ ಅವರೇ ಅಷ್ಟು ಎಕ್ಸೈಟ್ ಆದರು ಅದನ್ನು ಕೇಳಿದ ತಕ್ಷಣ. ಎಲ್ಲರೂ ಅಷ್ಟೇ, ಅದೊಂದು ಸೀಕ್ವೆನ್ಸ್, ಅದು ನನ್ನ ವಿಜುವಲೈಸೇಷನು. ಅಲ್ಲಿಂದ ಹೇಗಾಯಿತು ಅಂದರೆ ನೆಕ್ಸ್ಟ್ ಫೈಟ್ಗೆ ಮಾಸ್ಟರ್ ಈ ಸಿನಿಮಾಗೆ ಈ ಫೈಟ್ಗೆ ಏನಾದರೂ ಹೊಸದು ಹುಡುಕಿ ಅಂದರೆ ನೀವೇ ಹೇಳ್ಬಿಡಿ, ನೀವೇನು ತಲೆಯಲ್ಲಿದೆ ಅದನ್ನು ಅದ್ರ ಮೇಲೆ ನಾವೇನಾದರೂ ಮಾಡ್ತೀವಿ ಅನ್ನೋ ಥರ. ನಾವು ಮಾಡೋಕ್ಕಿದ್ರೆ ನೀವೇನಕ್ಕಿರೋದು, ನೀವು ಮಾಡಿ ಅಂತ.
ಹೌದು.
ಅಂದರೆ ಈ ಥರ ಹೆಲ್ದಿ ಜಗಳ ಆಗೋದು. ಇಲ್ಲ ಇಲ್ಲ ನೀವೇ ಮಾಡಿ ಅಂತ ಒಬ್ಬರು, ಒಂದೊಂದು ಸಲ ಫೈಟ್ ಮಾಡುವಾಗ ನಿಮ್ಗೇನು ಕೆಲಸ, ನೀವು ಹೋಗಿ ನಾವು ಮಾಡ್ಕೊತೀವಿ ಅಂತ ರೇಗ್ಸೋದು, ಮಧ್ಯೆ ಬಂದು ತುಂಬ ಜಾಲಿಯಾಗಿ ಮಾಡಿದ್ವಿ. ನಮಗೆಲ್ಲೂ ಯಾವತ್ತೂ ಅಷ್ಟು ಟೈಟ್ ಸಿಚುವೇಶನ್ ನಮಗೆ ಪ್ರೊಡ್ಯೂಸರ್ಸ್ ಬ್ಯಾಕ್ ಆಗಿ ಡೈಲಿ ಒಂದು ಕಡೆ ಎರಡು ಮೈಂಡು ನಮಗೆ, ಒಂದು ಶೂಟಿಂಗ್ ಮಾಡೋ ಮೈಂಡು, ಇನ್ನೊಂದು ಕಡೆ ಪ್ರೊಡ್ಯೂಸರ್ಸ್ ಇಲ್ಲ, ಡೈಲಿ ಅದಕ್ಕೆ ಏನೇನು ಬೇಕೋ ಅದನ್ನು ಮಾಡೋವಂಥ ಒಂದು ಟ್ರ್ಯಾಕು. ಈ ಎರಡು ಟ್ರ್ಯಾಕ್ ಮಧ್ಯೆನೂ ನಾವು ಇಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂದರೆ ಎಲ್ಲ ಓಲ್ಡ್ ಟೀಮ್.
ಅಂದರೆ ಇದಕ್ಕೆ ಪ್ರತ್ಯೇಕ ಪ್ರೊಡ್ಯೂಸರು ಅಥವಾ ನೀವು?
ಸರ್ ಅದು ಸಿನಿಮಾ ಮುಂಚೆ ಇದ್ದರು ಇಬ್ಬರು, ಆ ಕೋವಿಡ್ ಬಂದಿದ್ದರಿಂದ ಎಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಬ್ಯಾಕ್ಔಟ್ ಆಗಿ, ಆಮೇಲೆ ನನ್ನ ಫ್ರೆಂಡ್ಸ್ ಒಂದಿಬ್ಬರು ಇದ್ದರು, ಅವರು ಮುಂಚೆನೇ ಒಪ್ಕೊಂಡಿದ್ರು, ನಾವು ಇದಕ್ಕೊಂದು ಸ್ವಲ್ಪ ನನಗೋಸ್ಕರ ನನಗೆ ಸಪೋರ್ಟ್ ಮಾಡಬೇಕು ಅನ್ನೋಕ್ಕೋಸ್ಕರ ಇಬ್ಬರು ಬಂದಿದ್ದರು.
ಹಾಂ ಹ್ಞೂ ಹ್ಞೂ
ಆಮೇಲೆ ಅವರೇ ಕ್ಯಾರಿ ಓವರ್ ಮಾಡೋದು. ಅವ್ರು ನಾವು ಈ ಪ್ರೊಡ್ಯೂಸರ್ಸ್ ವಾಪಸ್ಸು ಹಿಂದೆ ಹೋಗೋಕೆ ಅಷ್ಟೊತ್ತಿಗೆ ನಾವು ಒಂದು 60% ಕಂಪ್ಲೀಟ್ ಮಾಡಿಬಿಟ್ಟಿದ್ವಿ ಚಾಮರಾಜನಗರದಲ್ಲಿ. ಸೊ ಆವಾಗ ಒಂದು ಟೀಸರು ಬಂದಿತ್ತು, ಆ ಟೀಸರ್ ಪ್ರತಿಕ್ರಿಯೆ ಇದೆಲ್ಲ ನೋಡಿ ನಮಗೆ ಫಸ್ಟ್ ಟೀಸರ್ಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ. ಇನ್ಫ್ಯಾಕ್ಟ್ ನಾನು ಆ 6 ಪ್ಯಾಕ್ ಎಲ್ಲ ಸಿನಿಮಾಲೇ ತೋರಿಸ್ಬೇಕು, ಅಲ್ಲಿವರೆಗೂ ತೋರಿಸ್ಬಾರ್ದು ಅಂತ ಇತ್ತು. I think thanks to Kiran DOP. Kiran ನನ್ನ ಹತ್ರ ನೇರವಾಗಿ ಒಂದೊಂದು ಸಲ ಮಾತಾಡಲ್ಲ, DOP ಹತ್ರ ಹೇಳಿ, ಸರ್ ನಾನೇನು ದೊಡ್ಡ ಸ್ಟಾರ್ ಅಲ್ಲ, ಥಿಯೇಟ್ರಲ್ಲಿ ಬಂದುಬಿಟ್ಟು ನನ್ನ 6 ಪ್ಯಾಕ್ ನೋಡೋಕ್ಕೆ, ಇಲ್ಲೇನಾದ್ರು ತೋರಿಸೋದಲ್ವ ಬರೋದು ಅಂತ ಹೇಳಿದ್ದು. ಆಮೇಲೆ DOP ನನಗೆ ಫೋನ್ ಮಾಡಿ, ಹೌದಲ್ವ ಸರ್ ಕಿರಣ್ ಹೇಳೋದು ಕರೆಕ್ಟ್ ಅಲ್ವಾ, ಅದನ್ನೇ ಬಿಟ್ಟು ಇಲ್ಲಿಂದನೇ ಒಂದು ಇದು ಮಾಡೋಣ ಅಂತ. ಅವ್ನು ನನಗೂ ಯೋಚನೆ ಮಾಡಿ ಕರೆಕ್ಟ್ ಹೌದು. ಸಿ ನಾನು ಯಾವಾಗಲೂ ಹಂಗೆ ಸರ್, ನಾನು ಹೇಳಿದ್ದೇ ಸರಿ ಅಂತ ನಾನು ಯಾವತ್ತೂ ಹೇಳಲ್ಲ, ಎಲ್ಲರಿಗೂ ಅಷ್ಟೇ. ನಾನು ಹೇಳಿದ್ದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ ನೀವು ನನಗೆ ಸೊಲ್ಯೂಷನ್ ಹೇಳಬೇಕು.
ಕರೆಕ್ಟು.
ಕೆಲವರು ಹೇಳ್ತಾರೆ, ಇಲ್ಲ ನನಗೆ ಇಲ್ಲೇನೋ ಸರಿ ಹೋಗ್ತಿಲ್ಲ, ಏನು ಸರಿ ಏನೋ ಸರಿ ಹೋಗ್ತಿಲ್ಲ, ಅದನ್ನು ನಾನು ಒಪ್ಪಲ್ಲ. ನೀವು ನನಗೆ ತಪ್ಪು ಅಂತ ಹೇಳಿದ್ರೆ ನೀವು ಅದಕ್ಕೆ be it a cameraman, music director ಇರ್ಬೋದು, ಫೈಟ್ ಮಾಸ್ಟರ್ ಯಾರೇ ಆಗಲಿ, ನಾನೇನಾದರೂ ಹೇಳಿದ್ರೆ ಸರಿ ಇಲ್ಲ ಅಂದರೆ ನನ್ನ ಇದೇನಂದರೆ ನೀವು ಸರಿ ಏನು ಅಂತ ಹೇಳ್ಬೇಕು,
ಏನು ಸರಿ ಹೋಗ್ತಾ ಇಲ್ಲ ಅನ್ನೋದು ಕರೆಕ್ಟಾಗಿ ಹೇಳ್ಬೇಕು. ಹೌದು, ಸತ್ಯ.
ಅದಕ್ಕೆ ಜಸ್ಟಿಫಿಕೇಷನ್ ಕೊಡಬೇಕು. ಅದು ಆ ಥರ. ಸೊ ಟೀಸರಲ್ಲಿಂದನೇ ನಮಗೆ ಒಂದು ಒಳ್ಳೆ ಪುಷಪ್ ಸಿಕ್ಕಿದಂಗೆ ಆಯಿತು.
ರಾಕೇಶ್, ನೀವು ನಿಮಗೆ ಈ ಪಾತ್ರ ನಿಮ್ಮ ಜರ್ನಿಗೆ ಏನು ಹೆಲ್ಪ್ ಆಗ್ಬೋದು?
ಸರ್ ಖಂಡಿತ. ಇವಾಗ ಅದೇ ನಾನು ಹೇಳ್ತಿದ್ದಂಗೆ ಆವಾಗಲೇ ನನಗೊಂದಷ್ಟು ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು, ಸ್ವಲ್ಪ ಚೆನ್ನಾಗಿರೋ ಕ್ಯಾರೆಕ್ಟರ್ಗಳನ್ನೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ವಿ. ನಂದೊಂದು ಆಸ್ಪಿರೇಷನ್ಸ್ ಇದೆ, ನಾನೇನು ಮಾಡಬೇಕು ಇಲ್ಲಿ ಅನ್ನೋದು ಒಂದಷ್ಟು ರೋಡ್ ಮ್ಯಾಪ್ಗೆ. ಇದು ಒಂದು ಸ್ಟೆಪ್ ಬಿಲೋ ಇದೀನಿ ಅಷ್ಟೇ. ಇವಾಗ ಇನ್ಫ್ಯಾಕ್ಟ್ ಅದು ಸರ್ ಪ್ರಸಿದ್ಧ ಸರ್ನ ಕರೆದುಬಿಟ್ಟು ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಆ ಟೈಮಲ್ಲಿ ನನಗಾಗ್ತಾ ಇದೊಂದು ಫ್ರಸ್ಟ್ರೇಷನ್ನು, ಆ ಹತಾಶೆ ಏನು ನನಗೆ ನಾವೇನು ಮಾಡ್ಬೇಕು ಅಂದ್ಕೊಂಡಿದ್ವಿ ಯಾವ್ದು ಆಗ್ತಾ ಇರಲಿಲ್ಲಲ್ಲ, ಅದನ್ನೆಲ್ಲ ಚಾನಲೈಸ್ ಮಾಡೋ ಥರ ಕ್ಯಾರೆಕ್ಟರ್ ಕೇಳ್ತಾ ಇತ್ತು. ಆಮೇಲೆ ನಾನು I come from theatre background also. So Joseph Ninasam ಅಂತ ನಮ್ಮ ಗುರುಗಳು. ಸೊ ಅವ್ರು ನಮಗೆ ಥಿಯೇಟ್ರಲ್ಲೆಲ್ಲ ಹೇಳ್ಕೊಟ್ಟಿದ್ದೆಲ್ಲ, ಪಾತ್ರಗಳನ್ನ ಕಟ್ಕೊಳ್ಳೋ ರೀತಿಯೆಲ್ಲ ನಾನು ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳ್ತಾ ಇದ್ದೆ. ಇವತ್ತು ಹೇಳ್ಬಿಟ್ಟು ಕಳಿಸಿದ್ರು, ಹಿಂಗಿದೆ ಈ ಥರ ಇದೆ. ಪ್ರಸಿದ್ಧ ಸರ್ ಅವಾಗಲೇ ನಿಮ್ಗೆ ಹೇಳ್ದಂಗೆ ನನಗೂ ಸಿಂಪಲ್ಲಾಗಿ ಇದು ಕ್ಯಾರೆಕ್ಟರು, ನಾನು ಇದನ್ನು ಮಾಡ್ತಾ ಇದ್ದೀನಿ, ನೀನೇನೋ ಮಾಡ್ಬೇಕಂತ ಇದೀಯಾ, ಇದು ಗ್ರಾಫು, ನೀನು ಮಿಕ್ಕಿ ನೀನು ಡೆವಲಪ್ ಮಾಡ್ಕೊಂಬಾ, ಆ ಥರ ಫ್ರೀಯಾಗಿ ಬಿಟ್ಬಿಟ್ರು. ಸೊ ಹಂಗೆ ಬಿಟ್ಟಾಗ ಏನಾಗುತ್ತೆ, ನನಗೆ ನಾವು ಮಾಡಿದ್ದೆಲ್ಲನೂ ನಮ್ಮದೇ ಫ್ರೇಮು, ನನಗೆ ಇಟ್ಟಿದ್ದೆಲ್ಲನೂ ಶಾರ್ಟ್ ಅನ್ನೋ ಥರ ಇವ್ರು ಹೇಳಿದ, ನೀನೇನು ಮಾಡ್ತೀಯ ಅದನ್ನೇ ಶಾರ್ಟ್ ಇಡ್ತೀನಿ, ನಿನಗೆ ಬಿಟ್ಟಿದ್ದು ಅನ್ನೋ ಥರ ಹೇಳ್ಬಿಟ್ಟು ಕಳಿಸ್ಬಿಟ್ಟಾಗ ನನಗೆ ಅದು 2-3 ದಿವಸ ನಂಗೆ ನಿದ್ದೆನೇ ಮಾಡೋಕ್ಕೆ ಆಗಿಲ್ಲ. ಅಂದರೆ because ಇದೇ ಆಪರ್ಚುನಿಟಿಗಲ್ಪ ನಾನು ಕಾಯ್ತಾ ಇದ್ದಿದ್ದು, ಆ ಥರ ಒಂದು ಸಿಚುಯೇಷನ್. ಸೊ ಆ್ಯಕ್ಟಿಂಗ್ ಮೇಲೆ ಮತ್ತೆ ನಾನು ವಾಪಸ್ ಹೋಗಿ ಮತ್ತೆ ಅದು ಕ್ಯಾರೆಕ್ಟರ್ ನಾನು ಯಾಕೆ ಹೀಗೆ ಕೂತ್ಕೋಬೇಕು, ಯಾಕೆ ಹೀಗೆ ಮಾತಾಡಬೇಕು, ಅದ್ರದ್ದು ಆಯಾಮಗಳೇನು ಅನ್ನೋದೆಲ್ಲ ಒಂದಷ್ಟು ನೋಟ್ಸ್ ಬರ್ಕೊಂಡು ಹೋಗಿ ಕೇಳ್ತಾ ಇದ್ದೆ. ಅದಾದಮೇಲೆ ಅವ್ರು ಹೇಳಿದ್ರು, ಸರಿ ಒಂದು ಫೈಟ್ ಸೀಕ್ವೆನ್ಸ್ ಇದೆ, ನೀನು ಫೈಟಿಗೆ ಪ್ರಿಪ್ರೇಷನ್ ಆಗಬೇಕಂತ. ಸರಿ ಆಯಿತು. ನನಗದು ನನ್ನ ಕೆರಿಯರ್ ಗ್ರಾಫ್ಗೂ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನಾನು ಮುಂದೆ I want to be the face of the film also, ಅದ್ರ ಮೇಲೆ ನಾನು ವರ್ಕ್ ಮಾಡ್ಕೊಳ್ಳೋವಾಗ ಎಲ್ಲದನ್ನೂ ಈ ಸಿನಿಮಾಯಿಂದ ನನಗೆ ಸಿಗ್ತಾ ಇದೆ. ನಾನು ಕೇಳಿದಿರ, ನನಗೆ ಒಂದು ಒಳ್ಳೆಯ ಕ್ಯಾರೆಕ್ಟರ್ ಸಿಕ್ಕಿದೆ, ನಾನು ಅದನ್ನು ಪ್ರೊಜೆಕ್ಟ್ ಮಾಡ್ಕೋಬೋದು ಆ್ಯಸ್ ಅ ಪರ್ಫಾರ್ಮರ್. ಸೆಕೆಂಡು ಆ್ಯಕ್ಷನ್ಗೆ ಪ್ರಸಿದ್ಧ ಸರೇ ವಿನೋದ್ ಮಾಸ್ಟರ್ನ ಅವ್ರ ಅಸಿಸ್ಟೆಂಟ್ ಒಬ್ಬರು ರಮೇಶ್ ಅಂತ ಇದ್ದಾರೆ, ಅವ್ರನ್ನ ಸೇರಿಸಿ ಗುರುತು ಪರಿಚಯ ಮಾಡಿಸಿ ಸ್ಟಂಟ್ ಟ್ರೈನಿಂಗಿಗೆ ಕಳಿಸಿ ಸ್ಟಂಟ್ ರೆಡಿ ಮಾಡಿದ್ರು. ಮೋಹನ್ ಮಾಸ್ಟರ್ ಒಂದು ಡ್ಯಾನ್ಸ್ ಸೀಕ್ವೆನ್ಸ್ ಇದೆ, ಸೊ ಅವ್ರ ಜೊತೆ. ಸೊ ಇದೆಲ್ಲ ನನಗೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿ ಎಲ್ಲ ಸಿಕ್ತಲ್ಲ ಗುರು. ಅಂದರೆ ಈ ಸಿನಿಮಾಲಿ ಇದೆಲ್ಲ ಇಷ್ಟನ್ನು ನಾನು ಯೂಸ್ ಮಾಡ್ಕೊಂಡು, ಇದು ನಾನು ಯೂಸ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ಆ ಒಂದು ಫ್ರೇಸಸ್ ಸುಳ್ಳಾಗ್ಬಿಡುತ್ತೆ ಸರ್. ಹೊಸಬ್ರಿಗೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋ ಫ್ರೇಸ್ಗೆ ಆಪರ್ಚುನಿಟಿನೇ ಇವಾಗ ಸಿಕ್ಕಿದೆ, ಇವಾಗ ಇಲ್ಲಿಂದ ನೀನೇನು ಮಾಡ್ಕೊಳ್ತೀಯಾ ಅನ್ನೋದು ನಮ್ಮ ಕೈಯಲ್ಲಿ ಬಿಟ್ಟಿದ್ದು. ನಾನು ಅದನ್ನ ನೋಡ್ತಾ ಇದ್ದೀನಿ. ಇವಾಗ ಇದು ನಮಗೆ ಸಿಕ್ಕಿದೆ, ನಮಗೆ ಖುಷಿಯಾಗಿದೆ, ಇದು ಎಲ್ಲನೂ ಕೊಡ್ತಾ ಇದೆ. ಬೆಸ್ಟ್ ಎಕ್ಸಾಂಪಲ್ ನಾನು ಈ ಸಿನಿಮಾ ಕರ್ಕೊಂಡ್ಬಂದು ನಿಮ್ಮ ಮುಂದೆ ಕೂರಿಸಿದೆ. ಇದಕ್ಕಿಂತ ನಾನು ಬೇರೆ ಇನ್ನೇನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗೋದಿಲ್ಲ. ನನ್ನ ಆಲ್ಮೋಸ್ಟ್ ನನ್ನ ಪ್ಯಾಕೇಜ್ ಮುಗೀತು. ಇನ್ನು 5ನೇ ತಾರೀಕು ಜನರು ನೋಡಿ, ಓ ಇವನು ಇಲ್ಲಿವರೆಗೂ ಬಂದಿದೆ, ಅಲ್ಲಿಂದ ಮುಂದಕ್ಕೆ ಒಂದಷ್ಟು ಜರ್ನಿ ಸ್ಟಾರ್ಟ್ ಆಗೋದಿದೆ. ಸೊ ಅದು.
ಕಿರಣ್, ಈ ಸಿನಿಮಾದ ಮೂಲಕ ಏನನ್ನು ಹೇಳಲಿಕ್ಕೆ ಹೊರಟಿದೆ ಅಂತ ನಿಮಗೆ ಒಬ್ಬ ಕಲಾವಿದನಾಗಿ, ಒಬ್ಬ ಪ್ರೇಕ್ಷಕನಾಗಿ ಎರಡೂ ರೀತಿಯಲ್ಲಿ ಇದನ್ನು ಭಾವಿಸ್ಲಿಕ್ಕಾಗತ್ತಾ?
ಕಲಾವಿದನಾಗಿ
ಈ ಭರ್ಜರಿ ಗಂಡು ಅನ್ನೋದಕ್ಕೆ ಒಂದು ಜಸ್ಟಿಫಿಕೇಷನ್ನು, ವಸ್ತುಸ್ಥಿತಿಯಲ್ಲಿ ಇವತ್ತಿನ ಕಾಲಧರ್ಮಕ್ಕೆ ತಕ್ಕಾಗಿ ಸಿನಿಮಾ ಪ್ರಸಿದ್ಧ ಬಗ್ಗೆ ಒಂದೆರಡು ಲೈನ್ ಓದಿದೆ ನಾನು.
ಹಾಂ
ಹೊಸಬರನ್ನು ಮತ್ತು ಕಾಲಕ್ಕೆ ತಕ್ಕಾಗಿ ಸಿನಿಮಾ ಮಾಡ್ತಾರೆ ಅವರು ಅಂತ. ಸೊ ಈ ಕಾಲಕ್ಕೆ ಹಳ್ಳಿ ಅಥವಾ ನಿಮ್ಮ ಇದು ಚಹರೆನೂ ಬದಲಿದೆ, ಏನು ಸ್ವರೂಪವೂ ಬದಲಿದೆ.
ಹೌದು.
ಸೊ ಇದೆಲ್ಲವೂ ಎಷ್ಟರ ಮಟ್ಟಿಗೆ ಕನೆಕ್ಟ್ ಆಗ್ಬೋದು ಮತ್ತು ಈ ಸಿನಿಮಾ ಕೊನೆಗೂ ಪ್ರೇಕ್ಷಕರಿಗೆ ನೋಡಿ ಹೊರಗೆ ಹೋಗುವಾಗ ಏನಾದರೂ ಒಂದಿಷ್ಟು ಕೊಡ್ಬೋದಾ ಅದು ಏನು?
ಅಂದರೆ ಕೋಇನ್ಸಿಡೆನ್ಸ್ ಹೇಗೆ ಅಂತಂದರೆ, ಈಗ ನಮ್ಮೆಲ್ಲರಿಗೂ ನೀರಿನ ಸಮಸ್ಯೆ ಇದೆ ಆ್ಯಂಡ್ ನಮ್ಮ ಸಿನಿಮಾ ನೀರಿನ ಸಮಸ್ಯೆ ಬಗ್ಗೆನೇ ಇದೆ. ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಹಳ್ಳಿಗೆ ಮೊದಲು ರೆಗ್ಯುಲರ್ ಆಗಿ ಹೋಗ್ತಿದ್ದೆ. ಈಗ ನಾನೇನು ನನ್ನ ಚಿಕ್ಕ ವಯಸ್ಸಲ್ಲಿ ಯೋಚನೆ ಮಾಡಿದಾಗ ತುಂಬ ರೆಗ್ಯುಲರ್ ಆಗಿ ನಮ್ಮ ಊರ ಕಡೆ ಎಲ್ಲ ಹೋಗ್ತಿದ್ದೆ. ಅಲ್ಲೆಲ್ಲೋ ಈಗ ನಮ್ಮದು ಮದನಹಳ್ಳಿ ಮತ್ತು ದಾಸನಕೊಪ್ಪಲು ಅಂತ, ಹಾಸನ್ ಆ ಡಿಸ್ಟ್ರಿಕ್ಟು.
ನಿಮ್ಮ ಊರಿನ ಹಿನ್ನೆಲೆ ಏನು? ಹಾಂ
ಸೊ ನಾನು ತುಂಬ ಹೋಗ್ತಿದ್ದೆ. ಈಗ ಎಲ್ಲೋ ಕೆಲಸದ ಮಧ್ಯ ಜಾಸ್ತಿ ಹೋಗೋಕೆ ಆಗ್ತಾ ಇಲ್ಲ. ಸೊ ಅದೇ ರೀತಿ ಏನಾಗ್ತಿದೆ ಅಂದರೆ, ಹಳ್ಳಿಲೂ ಕೂಡ ತುಂಬ ಮುಂಚೆಯಿಂದ ನಡ್ಕೊ ಬರ್ತಿರೋಂಥ ಪದ್ಧತಿ ಎಲ್ಲೋ ಒಂದು ಕಡೆ ಈಗ ದಾರಿ ಬಿಟ್ಟು ಹೋಗ್ತಿದೆ ಆ್ಯಂಡ್ ಅದನ್ನು ಫಾಲೋ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ನೀವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ನಿಮಗೆ ಮತ್ತೆ ಅದು ರೀಕಾಲ್ ಆಗ್ಬೋದೇನೋ ಈ ಸಿನಿಮಾ ಮೂಲಕ, ಆ್ಯಂಡ್ ಅದರಿಂದ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಬೇರೆ ರೀತಿ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಏನಿದೆ, ಲೈಕ್ ಎಲ್ಲ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಸೇರಿದಾಗ ಒಂದು ಓವರ್ ಆಲ್ ಆ್ಯಂಬಿಯನ್ಸ್, ಒಂದು ಊರು ಜೊತೆಲಿ ಹೇಗಿರ್ತಾರೆ, ಒಂದು ಊರು ಸಮಸ್ಯೆನ ಹೇಗೆ ಹಂಚ್ಕೋತಾರೆ, ಹೇಗೆ ಅವ್ರ ಮಧ್ಯ ಒಂದು ಒಗ್ಗಟ್ಟಿರುತ್ತೆ, ಅದ್ರ ಬಗ್ಗೆ ಒಂದಷ್ಟು ಟಾಪಿಕ್ಸ್ ಇದೆ. ಸೊ ಅದೆಲ್ಲ ನಿಮಗೆ ಕನೆಕ್ಟ್ ಆಗುತ್ತೆ ಲೈಕ್ ಬೇಸ್ ಲೆವೆಲಲ್ಲಿ ಅಂತ ನಂಗನ್ಸುತ್ತೆ.
ಸರ್, ನೀವು ಈ ಸಿನಿಮಾದ ಕಥೆ ಅಥವಾ ಸ್ಕ್ರಿಪ್ಟು ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಏನಿತ್ತು?
ಹ್ಞೂ
ಅಂದರೆ ಸಮಾಜಕ್ಕೆ ಅಥವಾ ಹಳ್ಳಿಗಳಿಗೆ ಅಥವಾ ಸಾಯ್ತಾ ಇರುವ ಹಳ್ಳಿಗಳಿಗೆ ಅಥವಾ ಆ ಥರದ್ದು ಏನಾದರೂ ಫಿಲಾಸಫಿಕಲ್ ಆಗಿ ಅಥವಾ ಏನಾದರೂ?
ಇಲ್ಲ ಸರ್, ನಾನು ಟು ಬಿ ವೆರಿ ಆನೆಸ್ಟ್, ನಾನು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ, ಈ ಸಿನಿಮಾಯಿಂದ ಜನಕ್ಕೆ ಏನೋ ಮೆಸೇಜ್ ಕೊಡಬೇಕು ಖಂಡಿತ ನನ್ನ ಉದ್ದೇಶ ಅಲ್ಲ.
ಹ್ಞೂ ಓಕೆ.
ಇನ್ನು ಯಾವತ್ತೇ ಸಿನಿಮಾ ಮಾಡಲಿ, ನನ್ನ ಎಂಟರ್ಟೈನ್ಮೆಂಟ್ ಅಷ್ಟೇ. ಸಿನಿಮಾ ಅನ್ನೋದು ಈಗ ನೀವು ಅಣ್ಣವ್ರ ಸಿನಿಮಾ ಯಾವುದೇ ನೋಡಿ, ಯಾವುದಲ್ಲೂ ಮೆಸೇಜು ಕಥೆಯಲ್ಲಿ ಬರುತ್ತೆ. ನನಗೆ I don't think so ಯಾರೇ ಒಂದು ಕತೆ ಒಂದು ಮೆಸೇಜ್ ಹೇಳ್ಬೇಕಂತ ಅಣ್ಣವ್ರ ಸಿನಿಮಾಗಳು ಮಾಡಿದ್ದು ಅಲ್ವೇ ಅಲ್ಲ, ಹೊರಟಿದೆ.
ಅಲ್ಲ, ಮೆಸೇಜ್ಗಾಗಿ ಮೆಸೇಜ್ಗಾಗಿ ಸಿನಿಮಾ ಮಾಡಿಲ್ಲ, ಅಲ್ಲಿಂದ ಮೆಸೇಜ್ ಹೊರಟಿದೆ, ಹುಟ್ಟಿದೆ.
ಹೌದು. ಈಗ ನಿನ್ನೆನೇ ಓದಿದೆ ನಾನು, ಬರ್ದೇನು ನಮ್ಮ ಬಂಗಾರದ ಮನುಷ್ಯ ಎಷ್ಟು ವರ್ಷ ಓಡಿತು ಎಷ್ಟು ಅದು ಓದುವಾಗ ಅವ್ರಿಗೆ ಫಸ್ಟು ಫ್ಯೂ ವೀಕ್ಸಲ್ಲಿ ಸುಮಾರು ಜನ ಇನ್ಕ್ಲೂಡಿಂಗ್ ಪುಟ್ಟಣ್ಣ ಸಾರೂ ಹೇಳಿದ್ರಂತೆ ಗೌಡ್ರು ಅಷ್ಟೇ ಅಂತ. ಅದನ್ನು ನಿನ್ನೆ ಓದಿದೆ ನಾನು.
ಅಲ್ಲ, ಅದರ ಫಸ್ಟ್ ಶೋ ನೋಡಿ ಗೌಡ್ರಿಗೆ ಮಾರಲಿಕ್ಕೆಲ್ಲ ಏನೇನಿದೆ ಅಂತೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ.
ಹಾಂ, ಹೌದು ಅಂತೆಲ್ಲ ಹೇಳಿದ್ರಂತೆ. ಸೊ ಮೆಸೇಜೇ ಹೇಳ್ಬೇಕಂತಾನೆ ಸಿನಿಮಾ ಮಾಡಿದ್ದಿದ್ದು, ಅದು ಆಗ್ತಾ ಇರಲಿಲ್ಲ. 3-4 ವಾರ ಆದಮೇಲೆ ಸಿನಿಮಾದಿಂದ ಮೆಸೇಜ್ ತೊಗೊಂಡು ಹೋಗಿದ್ದು. ನನಗೆ ಆದರ್ಶನೇ ಅಣ್ಣವ್ರ ಸಿನಿಮಾಗಳು. ಅದರಲ್ಲಿ ಯಾವುದಲ್ಲೂ ನಿಮಗೆ ಮೆಸೇಜ್, ನಾವು ಅಷ್ಟೇ, ನಾವು ಮೆಸೇಜ್ ಚಿಕ್ಕ ಹುಡುಗರಿರುವಾಗ ಅಣ್ಣವ್ರ ಸಿನಿಮಾದ ಮೆಸೇಜು ನೋಡಬೇಕು, ಕಲಿಬೇಕಂತ ಓದ್ತಾ ಇದ್ದಲ್ಲ. ಅಣ್ಣವ್ರು ನೋಡಿ, ಆ ಸಾಂಗ್ಸ್ ನೋಡಿ, ಆ ಫೈಟ್ಸ್ ನೋಡಿ ಖುಷಿ ಪಡ್ಬೇಕಂತ ಹೋಗ್ತಾ ಇದ್ರು. ಇನ್ಫ್ಯಾಕ್ಟ್ ನಮಗೆ ನಾವು ಚಿಕ್ಕ ಹುಡುಗರಿರುವಾಗ ಅಣ್ಣವರು ಸ್ಕ್ರೀನಲ್ಲಿ ಎಷ್ಟು ಉದ್ದ ಕಾಣಿಸ್ತಾರೋ ಅಷ್ಟು ಉದ್ದ ಇದ್ದಾರೆ ಅವರು ಅಂತ ಭಾವನೆ ಕಲ್ಪನೆ ಲೋಕದಲ್ಲಿದ್ದವ್ರು ನಾವು. ಸೊ ನನಗೆ ಮೆಸೇಜ್ ಕೊಡೋವಂಥ ಯಾವ ಉದ್ದೇಶನೂ ಖಂಡಿತ ಇಲ್ಲ ನನಗೆ. ಯಾಕಂದರೆ ಸ್ಕೂಲು ಕಾಲೇಜಲ್ಲಿ ಓದಿ.
ಮನರಂಜನೆಯೇ ನಿಮ್ಮ ಸಿನಿಮಾದ ಉದ್ದೇಶ ಅಂತ ಆದರೆ, ಈ ಸಿನಿಮಾದಲ್ಲಿ ಮನರಂಜನೆ ಯಾವ ಶೈಲಿಯಲ್ಲಿದೆ, ಯಾವ ಮಟ್ಟದಲ್ಲಿದೆ?
ಹೌದು ಸರ್, ಫುಲ್ ಈಗ ನಮಗೆ ಮನರಂಜನೆ ಅಂದ್ರೆ ಏನು, ಒಂದು ಒಳ್ಳೆ ಕೇಳೋಕ್ಕೆ ಒಳ್ಳೆ ಮ್ಯೂಸಿಕ್ ಇರಬೇಕು ಅಲ್ವಾ? ಸಿನಿಮಾಗಂತ ಹೋದ್ಮೇಲೆ ಈಗ ಎಲ್ಲ ವರ್ಗದ ಹುಡುಗರು, ಈಗ ಯಂಗ್ಸ್ಟರ್ಸ್ ಒಳ್ಳೆ ಫೈಟ್ ಮಾಡಬೇಕು ಅಥವಾ ಹೀರೋ ಮೈಕಟ್ಟು ಚೆನ್ನಾಗಿರಬೇಕು, ಅದನ್ನ ಫಾಲೋ ಮಾಡೋದು ಸುಮಾರು ಜನ ಇರ್ತಾರೆ.
ಹೌದು
ಈಗ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಸಿಕ್ಸ್ ಪ್ಯಾಕ್ ಮಾಡಿದ್ರೆ ಹುಡುಗರು ಇಮಿಡಿಯೇಟ್ ನಾಳೆಯಿಂದನೇ ಹೋಗ್ತಾರೆ.
ಹೌದು
ಅಥವಾ ಒಂದು ಒಳ್ಳೆ ಸ್ಟೈಲಾಗಿ ಏನೋ ಒಂದು ಸಿಗರೇಟ್ ಸೇದೋದಿರ್ಬೋದು. ಪಾಸಿಟಿವ್ ನೆಗೆಟಿವ್ ಎರಡೂ ಮಾತಾಡ್ಬೇಕು ನಾವು. ನಮ್ಮ ಸಿನಿಮಾಲಿ ಏನು ನೆಗೆಟಿವ್ ಇಲ್ಲ ಹಾಗೆಲ್ಲ ಏನು ಹೇಳೋಕ್ಕಾಗಲ್ಲ. UA certificate ಸಿಕ್ಕಿದೆ, ಕೆಲವು ಪಾಯಿಂಟ್ಸ್ ಹೇಳಿದ್ರು.
ಹೌದು.
ಸೊ ಅದನ್ನ ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಆ್ಯಂಡ್ ಸಿನಿಮಾಗೆ ಹಾಂ ಹೌದು.
ಯು ಪಕ್ಕದಲ್ಲಿ ಎ ಇದೆ ಅಂದಮೇಲೆ ಇದೆ ಅಂತ ಅರ್ಥ.
ಸೊ ಈಗ ನಾವು ಕಾಲೇಜ್ ಎಪಿಸೋಡ್ ತೋರಿಸಿದ್ದೀವಿ ಅದರಲ್ಲಿ. ಅಲ್ಲಿ ಈಗಿನ ಕಾಲೇಜಲ್ಲಿ ಏನೇನು ಮಾತಾಡ್ಕೊಂತ ಅದನ್ನು ತೋರಿಸೋದನ್ನೇ ಅಲ್ವಾ? ಇದು ಅದನ್ನು ಬಿಟ್ಟು ನಾವು ಎಲ್ಲ ಗೌರಮ್ಮನವ್ರ ಥರ ಇವ್ರ ಥರ ಬುಕ್ ಇಟ್ಕೊಂಡೆಲ್ಲ ಹೋದ್ರೆ ಯಾವನ್ ಹೋಗ್ತಾನೆ ಈ ಥರ ಕಾಲೇಜ್ಗೆ ಅಂತಾರೆ.
ಆಗೋದಿಲ್ಲ, ಆಗೋದಿಲ್ಲ. ಹೌದೌದೌದು.
ಸೊ ಸ್ವಲ್ಪ ಅದನ್ನು ಇಟ್ಕೊಂಡೇ ಮಾಡಿರೋ ಅಂಥದ್ದು.
ಹ್ಞೂ.
ಸೊ ಹಂಗಾಗಿ ನನಗೆ ಮೆಸೇಜ್ ಓರಿಯೆಂಟೆಡ್ ಅಲ್ಲ, ನನ್ನ ಉದ್ದೇಶನೇ ಎಂಟರ್ಟೈನ್ಮೆಂಟ್ ಮಾಡಬೇಕು.
ಈಗ ಇಷ್ಟು ಸಿನಿಮಾಗಳ ಮಧ್ಯೆ ನೀವು ಬರ್ತಾ ಇದ್ದೀರಿ. ನೀವು ಮತ್ತು ಕಿರಣ್ ಇಬ್ಬರೂ ಒಂದು ಬೇರೆ ರೀತಿಯಲ್ಲಿ ಜನರನ್ನು ಅಟ್ರ್ಯಾಕ್ಟ್ ಮಾಡ್ತೀರಿ ಅಂತ ನಂಬಿಕೆ ಇದೆ ಅಂತ ಇಟ್ಕೊಳ್ಳೋಣ. ಈ ಎಲ್ಲ ಸಿನಿಮಾಗಳ ಮಧ್ಯೆ bharjari gandu ಸಿನಿಮಾದ ಥಿಯೇಟ್ರಿಗೆ ಜನ ಬರಬೇಕು ಅಂತಾದರೆ ಯಾವ ಕಾರಣಕ್ಕಾಗಿ ಬರಬೇಕು? ಆ ಬರುವಂಥ ಅಥವಾ ಬರಲಿಕ್ಕೆ ಸೆಳೆಯುವ ಯಾವ ಪಾಯಿಂಟ್ಸ್ಗಳಿದೆ ಅಂತ?
ಸುಮಾರು ಪಾಯಿಂಟ್ಸ್ ಇದೆ ಸರ್. ಅಂದರೆ ನಾನು ಹೇಳಿದ್ನಲ್ಲ, ಎಂಟರ್ಟೈನ್ಮೆಂಟೇ ಉದ್ದೇಶ, ಮನೋರಂಜನೆ. ಒಂದು 2.25 ಗಂಟೆ ಇವಾಗ ಎಕ್ಸಾಮ್ಸ್ ಎಲ್ಲ ಮುಗಿದಿದೆ, ಬೇಸಿಗೆ ಬೇರೆ, AC, ಇವಾಗ ಎಲ್ಲ ಥಿಯೇಟ್ರು AC.
ಹೌದು ಹೌದು.
So ಅಲ್ಲಿ ಕುತ್ಕೊಂಡು ACಲಿ ಕುತ್ಕೊಂಡು ಸಿನಿಮಾ ನೋಡಬೇಕಂದ್ರೆ ಕಂಪ್ಲೀಟ್ 2.25 ಗಂಟೆ ಎಂಟರ್ಟೈನ್ಮೆಂಟ್ ಅಂತೂ ಇದೆ. ಆಮೇಲೆ ಅದು ಸುಮಾರು ವಿಷಯಗಳು, ಈಗ ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಬಂದ್ರೂ ಹಳ್ಳಿ ವಾತಾವರಣ ನಾವು ಹೆಂಗೆ ಶೂಟ್ ಮಾಡಿದ್ದೀವಿ.
ಇಲ್ಲಿ ಒಂದು ಪ್ರೀತಿ ಪ್ರೇಮ ಅದೆಲ್ಲ ಇದೆಯಾ?
ಖಂಡಿತ ಇದೆ ಸರ್. bharjari gandu ಅಂದರೆ ಅದೇ ಅವಳು ಹೇಳ್ತಾಳೆ, ನೀನೇನಪ್ಪ ಊರೇ ನಿನ್ನ ಊರಿಗೆಲ್ಲ ನೀನು ಫೇಮಸ್, ನೀನು bharjari gandu, ನನ್ನ ಗತಿ ಏನು, ನಾನು ಹೋದ್ರೆ ಯಾರು ತಿಳ್ಕೊಳ್ಳೋದು ಅಂತ. ಅದಕ್ಕೆ ಹೀರೋ ಹೇಳ್ತಾನೆ, ನಿನ್ನ ಸಾವು ಅನ್ನೋದು ಬಂದರೆ ಆ ಸಾವನ್ನ ನಾನು ಗೆಲ್ತೀನಿ ಅಂತ ಹೇಳ್ತಾನೆ. ಸೊ ಈ ಥರದ್ದೆಲ್ಲ ಸುಮಾರು ವಿಷಯ ಇದೆ.
ಹ್ಞೂ.
ಹೀರೋಯಿನ್ನು ಅಷ್ಟೇ ತುಂಬ, ಅಂದರೆ ನಾವು ಆವಾಗಲಿಂದ ಹೀರೋಯಿನ್ ಬಗ್ಗೆ ಮಾತಾಡಲಿಲ್ಲ.
ಹೌದು.
ಸೊ ನಾಯಕಿನೂ ಅಷ್ಟೇ, ನನಗೆ ನನ್ನ ಕಲ್ಪನೆ ಪರಿಕಲ್ಪನೆಯಲ್ಲಿ ಹೇಗಿದ್ಲು ಹೇಗಿರಬೇಕು ಅಂದ್ಕೊಂಡಿದ್ದು, ಅದಕ್ಕೆ ತುಂಬ ಯಶಾ ಶಿವಕುಮಾರ್.
ಯಾರು ಯಾರು ಹಾಂ,
ಸೊ ಅವ್ರದ್ದು ಹೇಗೆ ಅಂದರೆ, ಫಸ್ಟ್ ನಾವು ಯಶಾ ಶಿವಕುಮಾರ್ನ ಅಪ್ರೋಚ್ ಮಾಡಿ ಯಾವುದೋ ಪೇಪರಲ್ಲಿ ಆರ್ಟಿಕಲ್ ನೋಡಿ ಅವ್ರ ಡೇಟ್ಸ್ ಇಲ್ಲ ಅಂತ ಬಂತು ಅವ್ರ ಮ್ಯಾನೇಜರಿಂದ, ಬ್ಯುಸಿ ಇದ್ದಾರೆ ಅಂತ. ಬಟ್ ನಾವೆಲ್ಲನೂ ಹುಡುಕಿ ಮಾಡೋ ಪ್ರಯತ್ನದಲ್ಲಿ ಮತ್ತೆ ಅಲ್ಲಿಂದನೇ ಕಾಲ್ ಬಂತು, ಇಲ್ಲ ಒಂದು ಸಿನಿಮಾ ಮುಂದೆ ಹೋಗಿದೆ, ಆ ಡೇಟ್ಸಲ್ಲಿ ನೀವು ಮಾಡ್ಕೊಳ್ಳಿ ಅಂತ. ತುಂಬ ಮುಗ್ಧ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ.
ಕಿರಣ್ ಮತ್ತು ಅವರ ಕಾಂಬಿನೇಷನ್ ಹೇಗೆ?
ನಾನು ಅದನ್ನೇ ಹೇಳ್ತಿದ್ದೆ, ನನಗೆ ಇನ್ನೂ I am not satisfied, ಅಂದರೆ ಇನ್ನೂ ಏನಾದರೂ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ಅವಕಾಶ ಬಂದರೆ ಮತ್ತೆ ಅವರಿಬ್ಬರು ಪೇರ್ನ ನಾನು ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾವೊಂದು ಕಾಮಿಡಿ ಸಿನಿಮಾನು ಅಂತ ಅಂದ್ಕೊಂಡಿದ್ವಿ,
ಹ್ಞೂ
ಅದೇ ಕಾಲಕ್ರಮೇಣ ಹೇಳ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ.
ಈ ಸಿನಿಮಾದ ಇವತ್ತಿನ ಸಂದರ್ಭದಲ್ಲಿ ಜನ ಥಿಯೇಟ್ರಿಗೆ ಬರದೇ ಇರುವಂಥ, ಬರಲಿಕ್ಕಾಗದೇ ಇದ್ದಂಥ ಒಂಥರ ಬರಬೇಕು ಅಂತ ಅಂದ್ಕೊಂಡಿದ್ದಾರೋ ಇಲ್ಲವೋ, ಒಂದು ಆ ರಿದಮ್ಮು ನಮಗೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ವರ್ಷ ನಾವು ಇಲ್ಲಿದ್ದರೂ ಕೂಡ ಏನೋ ಒಂದು ರಿದಮ್ ತಪ್ಪಿದೆ ಅಂತ ಮಾತ್ರ ಗೊತ್ತಾಗ್ತಾ ಇದೆ.
ಹೌದು ಹೌದು
ಈಗ ಅದನ್ನು ಸರಿಪಡಿಸಿ ನಿಮ್ಮ ಥಿಯೇಟ್ರಿಗೆ ಜನವನ್ನು ಎಳೆದುಕೊಂಡು ಬರ್ಬೋದು bharjari gandu ಅಂತ ಆ ಥರದ ಒಂದು ಭರವಸೆ ನಿಮಗಿದೆ ಅಂತ ಅಂದ್ಕೊಳ್ತೇನೆ.
ಸರ್, ಖಂಡಿತ ಇದೆ. ಅದೇ ಹೋಪ್ಸಿಂದನೇ ಸರ್ ಎಲ್ಲರೂ. ಈಗ ನಾವು ಹಿಸ್ಟ್ರಿ ನೋಡಿದ್ರು ಇತ್ತೀಚೆಗೆ ಕಾಂತಾರ ಇರ್ಬೋದು, KGF ಇರ್ಬೋದು, ಎಲ್ಲ ಒಂದು ಹೋಪ್ಸಲ್ಲಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಹೋಪ್ಸಲ್ಲೇ ಜನ ಬಿಟ್ಟು ಜನನ ಅಕ್ಸೆಪ್ಟ್ ಮಾಡಿ ಬಂದಿದ್ದಾರೆ. ಇದ್ರ ಮಧ್ಯೆ ಒಂದಷ್ಟು ಸಿನಿಮಾಗಳು ಬಂದು ಅಯ್ಯೋ ಕನ್ನಡ ಸಿನಿಮಾ ಏನೋ ಅಲ್ಲೊಂದು ಇಲ್ಲೊಂದು ಹಿಟ್ಟಾಗುತ್ತೆ ಅಂತ ಮಾಡಿದ ಪರಿಸ್ಥಿತಿಯೂ ಈಗಿದೆ ಸದ್ಯಕ್ಕೆ. ಕನ್ನಡ ಇಂಡಸ್ಟ್ರಿ ಕೆಲವು ಸಿನಿಮಾ ಬಂದು ಇಲ್ಲ ಅಷ್ಟೇ ಸಿನಿಮಾ, ಕನ್ನಡ ಸಿನಿಮಾ ಏನೋ ಅಲ್ಲೊಂದು ಇಲ್ಲೊಂದು ಹಿಟ್ಟಾಯಿತು, ಅದನ್ನು ಬಂದು ಇನ್ನೊಂದು ಯಾವುದೋ ಏನೋ ಅದನ್ನು ಎಲ್ಲ ಹಿಂದೆ ಆಗಿದ್ದೆಲ್ಲ ನಿಮ್ಗೆ ಗೊತ್ತಲ್ವ, ನೆಗೆಟಿವ್ನ ಬೇಗ ಹೇಳ್ತಾರೆ. ಏನಾದರೂ ನೆಗೆಟಿವ್ ಆದರೆ ಒಳ್ಳೇದನ್ನು ಬೇಗ ಮರೀತಾರೆ, ನೆಗೆಟಿವ್ನ ಸುಮಾರು ದಿವಸ ಹೇಳ್ಕೊಂಡು ಹೋಗ್ತಾರೆ.
ಯಾವಾಗಲೂ ಹಾಗೆ.
ಅದ್ರ ಮಧ್ಯೆ ಈಗ ನಾವೆಲ್ಲ ಅದೇ ಹೋಪ್ಸ್ ಕೊಡ್ತಾ ಇದೀವಿ, ಅಂದರೆ ಒಂದು ಹೋಪ್ಸ್ ಇಟ್ಕೊಂಡು ಬರ್ತಾ ಇರೋದಷ್ಟೇ. ನೋಡೋಣ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ನೀವು ಕಿರಣನ್ನು ಆಯ್ಕೆ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಏನಿತ್ತು, ಆಯ್ಕೆ ಮಾಡಿದ ಮೇಲೆ ಏನಾಯಿತು?
ಸರ್, ನಮ್ಮಂಥವ್ರಿಗೆ ಫಸ್ಟು ಆಯ್ಕೆನೇ ಸಿನಿಮಾ ಕಂಪ್ಲೀಟ್ ಮಾಡಬೇಕು. ಸಿನಿಮಾ ಒಳ್ಳೆ ಕತೆ ಮಾಡಿಕೊಂಡು ಸಿನಿಮಾ ಕಂಪ್ಲೀಟ್ ಮಾಡಬೇಕು, ಸಿನಿಮಾ ಮುಗಿಸ್ಬೇಕು ಅನ್ನೋದು ಒಂದು ಸ್ಟೆಪ್ಪು, ಆಮೇಲೆ <laughs> ರಿಲೀಸ್ ಮಾಡೋದು ಒಂದು ಸ್ಟೆಪ್ಪು. ಸೊ ಈಗ ಎರಡನೇ ಸ್ಟೆಪ್ಪಲ್ಲಿ ಇದ್ದೀವಿ, ರಿಲೀಸ್ ಮಾಡೋದು. ಇನ್ನು ಮೂರನೇದು ಏನಾಗುತ್ತೆ ಅದು ನಮ್ಮ ಕೈಲಿ.
ಅವೆಲ್ಲ ಬಿಟ್ಬಿಡಿ, ಅದೆಲ್ಲ ಆಗುವಂಥದ್ದು ಆಗುತ್ತೆ, ಅದು ಹಾಗೆ ಆಗುತ್ತೆ.
ಹೌದು
ಕಿರಣನ್ನು ಆಯ್ಕೆ ಮಾಡಿ ಈ ಪಾತ್ರ ಮಾಡಿಸ್ಬೋದು ಅಂತ ನಿಮಗೊಂದು ಅನಿಸಿತಲ್ಲ, ಆಮೇಲೆ ಸಿನಿಮಾ ಮುಗಿದಿದೆ, ಈಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಈಗ ಏನು ಅನ್ನಿಸ್ತದೆ?
ಹೌದು ಹೌದು ಹೌದು. ಇನ್ನೊಂದು ಸಿನಿಮಾ ಇಬ್ಬರು ಒಟ್ಟಿಗೆ ಮಾಡಿದ್ದೀವಿ, ಮುಗಿದೋಯ್ತು ಅದು, ಶೂಟಿಂಗ್ ಎಲ್ಲ ಮುಗಿದಿದೆ.
ಮಾಡ್ತಾಯಿದ್ದೀರಿ. ಹ್ಞೂ.
ಅದ್ರಲ್ಲಿ ಇನ್ನೊಂದು ಅವತಾರ ಅವ್ರದ್ದು, ಅದು ಬೇರೆ ಥರನೇ.
ನೀವು ಸಿನಿಮಾಕ್ಕೆ ಯಾಕೆ ಬಂದ್ರಿ?
ನನಗೆ ನಾನು ನಟ ಆಗಬೇಕು ಅಂತ ಆಸೆ ಸರ್, ನಾನು ಆ್ಯಕ್ಟರ್ ಆಗಬೇಕಂತ ಇದ್ದೆ.
ಅಲ್ಲ, ಆಗುವಂಗೆ ಇದ್ರಲ್ಲ ನೀವು, ಈಗಲೂ ಇದ್ದೀರಿ.
ಬಟ್ ಅಲ್ಲ, ಅವಾಗ ಹೆಂಗೆ ಅಂದರೆ ನಾವು ಯಾರ ಹತ್ರನೂ ಹೋಗಿ ಎಲ್ಲಿ ಹೋಗ್ಬೇಕು ಎಲ್ಲಿ ಮಾಡ್ಬೇಕು ಏನೂ ಗೊತ್ತಿಲ್ಲ.
ಹಾಂ
ಒಂದೇ ಕೆಲಸ ಮಾಡ್ತಾ ಇದ್ದೆ. ಈಗ ಯಾರಾದ್ರು ಹೊಸ ನಟರು ಬಂದರೆ ನಮ್ಮ ಅಮ್ಮ ಹತ್ರ ತಗೊಂಡೋಗಿ, ಅಮ್ಮ ನಾನು ಇವ್ರಿಗಿಂತ ಚೆನ್ನಾಗಿಲ್ವಾ ಅಂತ ಕೇಳ್ತಿದ್ದೆ.
ಹಾಂ
ಇಲ್ಲ ಅಂತ ನನ್ನ ಮನಸ್ಸಲ್ಲೂ ಅನ್ಸೋದು.
ಹಾಂ,
ಆದರೂ ಈಗ ನಾವು ಉದಾಹರಣೆ ಏನಂದರೆ, ಈಗ ಶಿವಣ್ಣ ಅವ್ರಿಗೆ ನಾವು ಫ್ಯಾನ್ ಅಂದರೆ ಅಂತ ಇಂಥ ಫ್ಯಾನ್ ಅಲ್ಲ, ಅಣ್ಣವ್ರ ಫ್ಯಾಮಿಲಿಗೆ. ಸೊ ಅವ್ರ ಮುಂದೆ ಯಾರು ಬಂದರೂ ಸಹಿಸ್ಕೋತಾ ಇರಲಿಲ್ಲ. ಆ್ಯಸ್ ಅ ಫ್ಯಾನ್ ಅವಾಗ ಯಾರೇ ಬಂದರೂ ಸಹಿಸ್ಕೋತಾ ಇರಲಿಲ್ಲ.
ಗೊತ್ತಾಯಿತು.
ಶಶಿಕುಮಾರ್ ಅವರು ಅವಾಗ ಬಂದ್ರಲ್ವಾ, ಸೊ ನನಗೆ ಆಗ್ತಾನೇ ಇರಲಿಲ್ಲ. ನಾನು ಶಶಿಕುಮಾರ್ ಅವ್ರ ಫೋಟೋ ತೊಗೊಂಡೋಗಿ ತೋರಿಸಿದ್ದೀನಿ ನಮ್ಮಮ್ಮನಿಗೆ, ನಾನು ಇವ್ರಿಗಿಂತ ಚೆನ್ನಾಗಿಲ್ವಾ ಅಂತ. ನಮ್ಮಮ್ಮ ಹ್ಞೂ ಚೆನ್ನಾಗಿದೆಯಾ ನೀನು ಅಂತ, ಮತ್ತೆ ಇವ್ರು ಹೆಂಗೆ ಇದಾದ್ರು ಅಂತ. ಸೊ ಹೌದು, ಅಬ್ವಿಯಸ್, ಅದು ಆಬ್ವಿಯಸ್.
ಹೆತ್ತವರಿಗೆ ಹೆಗ್ಗಣ ಮುದ್ದು.
ಸೊ ಅಂದರೆ ಆ ರಿಯಾಲಿಟಿ ಎಲ್ಲ ಗೊತ್ತಿರೋದೇ ನಮಗೆ. ಅದು ನಾನೇನು ತುಂಬ ಪ್ರಯತ್ನ ಏನು ಮಾಡಿಲ್ಲ ಸರ್. ಅಂದರೆ ಎಲ್ಲರ ಹತ್ರ ಹೋಗಿ ಚಾನ್ಸ್ ಕೇಳಿ, ನನ್ನ ಜ್ಞಾಪಕನೇ ಇಲ್ಲ ಆ್ಯಕ್ಟಿಂಗ್ ಚಾನ್ಸ್ ಕೊಡಿ ಅಂತ ಕೇಳಿದ್ದು, ಅದು ಮನಸ್ಸಲ್ಲಿ ಇತ್ತು ಅಷ್ಟೇ. ಆದಮೇಲೆ ನಾನು ಡ್ಯಾನ್ಸ್ ಹೇಳ್ಕೊಡೋಕೆ ಶುರು ಮಾಡಿದೆ. ಆ್ಯಂಡ್ ನಾನು ಸುಮಾರಾಗಿ ಆಡ್ತೀನಿ, ಕೆಲವೊಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಪ್ಲೇ ಮಾಡ್ತೀನಿ. ಆಮೇಲೆ ಡ್ಯಾನ್ಸ್ ಹೇಳ್ಕೊಡೋಕೆ ಶುರು ಆದೆ. ಇವತ್ತಿರೋ ಸುಮಾರು ಜನ ಡ್ಯಾನ್ಸ್ ಮಾಸ್ಟರ್ಗಳೆಲ್ಲ ನನ್ನ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಸ್ಟೇಜಲ್ಲಿ.
ವೆರಿ ಗುಡ್. ಹ್ಞೂ
ಸೊ ಇದೆಲ್ಲ ಏನಂದರೆ ಸಿನಿಮಾಗೆ ನಾನು ಓದಿದ್ದಿರ್ಬೋದು, ಅದೆಲ್ಲ ಒಂದು ಟ್ರ್ಯಾಕ್ ಆದರೆ ನನಗೆ ಸಿನಿಮಾಲಿ ಏನಾದರೂ ಮಾಡಬೇಕು ಅನ್ನೋದೇ ಇದ್ದಿದ್ದು.
ಎಷ್ಟು ವರ್ಷ ಆಯಿತು ಬಂದು ನೀವು?
ಸಿನಿಮಾಗ 2019ರಲ್ಲಿ ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಗಿದ್ದು.
ಹಾಂ,
ನಾನೆಲ್ಲ ಒಂದು ಸ್ವಲ್ಪ ಇದು ಎರಡನೇ ಸಿನಿಮಾ.
ಇದು ಎರಡನೇ ಸಿನಿಮಾ ಅಲ್ಲ? ಹ್ಞೂ ಹ್ಞೂ ಹ್ಞೂ.
ಎಲ್ಲ ಒಂದು ವೆಲ್ ಸೆಟಲ್ಡ್, ಇವಾಗ ಏನಾದರೂ ಪ್ರಯತ್ನ ಮಾಡ್ಬೋದು ಅಂತ ಅನಿಸಿ ನಾನು.
ಪೂರ್ಣಮಟ್ಟದ ಸಿನಿಮಾನ ಅಥವಾ ಬೇರೆ ಕೆಲಸ ಮಾಡ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀರಿ?
ಅಂದರೆ ನಾನೀಗ ಕೆಲಸ ಮಾಡಿದೆ, I'm still working, software engineer ನಾನು.
ಹ್ಞೂ ಹ್ಞೂ. ಅಲ್ಲಿ ಅಷ್ಟು ಬಟ್ಟೆ ಭರವಸೆ ಬರಲಿಲ್ಲ ನಿಮಗಿನ್ನು ಇದು ಕೆಲಸ ಬಿಟ್ಟು ಸಿನಿಮಾಕ್ಕೆ ಧುಮುಕುವಷ್ಟು?
ಯಾವುದಕ್ಕೆ? ಸ್ವಲ್ಪ ಭಯ ಸರ್. ನಾನೊಂದು ಇಲ್ಲಿ ಓಕೆ, ನನಗೆ ಒಂದು ಐಡೆಂಟಿಟಿ ಇದೆ ಅನ್ನೋವರೆಗೂ ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ.
ಎಲ್ಲರ ಸಜೆಷನ್ ಅಂದರೆ ನಾನು ಒಂದು ಟೈಮಲ್ಲಿ ಈ ಬ್ಯಾಂಕ್ ಟ್ರಪ್ಸಿ ಎಲ್ಲ ಇತ್ತಲ್ವ, ಆ ಟೈಮಲ್ಲಿ ಒಂದು 6 months job ಇಲ್ಲದೆ ಆ ಇದನ್ನು ಅನುಭವಿಸಿದ್ದೀನಿ.
ಹೌದು,
ಸೊ ಆ ಜಾಬ್ ಇಲ್ಲದೆ ಇರುವಾಗ ಒಬ್ಬ ಮನುಷ್ಯನಿಗೆ ಯಾವ ಟ್ರೀಟ್ಮೆಂಟ್ ಇರುತ್ತೆ ಅದನ್ನು ನಾನು ಪರ್ಸ್ನಲಾಗಿ ಫೀಲ್ ಮಾಡಿದ್ದೀನಿ.
ಹೌದಪ್ಪ.
ಸೊ ಹಂಗಾಗಿ ಆ ಧೈರ್ಯ ಬರ್ತಾಯಿಲ್ಲ, ಆ ಥಾಟೇ ಇಲ್ಲ ನನಗೆ ಕೆಲಸ ಬಿಟ್ಟು ಮಾಡಬೇಕು ಅನ್ನೋದು. ನಂಗೊಂದು ಐಡೆಂಟಿಟಿ ಬರೋವರೆಗೂ ಆ ಪ್ರಯತ್ನ.
ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅನ್ನುವ ನಿರ್ದೇಶಕನಿಗೆ ಯಾವ ರೀತಿಯ ಸ್ಥಾನ, ಮಾನ, ಗೌರವ ಅಥವಾ ಆಯ್ಕೆ, ಅದು ನಿರ್ಮಾಪಕರ ದೃಷ್ಟಿಯಲ್ಲಿರ್ಬೋದು, ಹೇಗಿದೆ?
ಹ್ಞೂ ಹ್ಞೂ ಸರ್, ನಿರ್ದೇಶಕನಿಗೆ ಈಗ ಎಲ್ಲರೂ ಹೇಳ್ತಾರೆ ದುಡ್ಡು ಹಾಕಬೇಕು ಅಥವಾ ಆರ್ಟಿಸ್ಟ್ಗಳು ಸಿಗಬೇಕು ಅಂತ. ಬಟ್ ಕೊನೆಯಲ್ಲಿ ನಿರ್ದೇಶಕ ನನಗನ್ಸಿರೋ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ he will stand alone. ಎಲ್ಲ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ ಒಂದು ಹಂತಕ್ಕೆ. ಮತ್ತೆ ಅಂದರೆ ಎಲ್ಲ ಡಿಸ್ಕನೆಕ್ಟ್ ಆಗ್ತಾರೆ ಸಿನಿಮಾ ಎಲ್ಲ ಮುಗಿದ್ಮೇಲೆ. I mean ಅದು ಕ್ವೈಟ್ ಆಬ್ವಿಯಸ್. ಇವಾಗ ಕಿರಣ್ ರಾಜ್ ನನ್ನ ಜೊತೆ ಸಿನಿಮಾ ಮಾಡ್ತಾ ಇದ್ದ ಅಂದಮೇಲೆ ಅವ್ರದ್ದು ಕೆರಿಯರು ಇದೊಂದೇ ಸಿನಿಮಾನ ಎಷ್ಟೋ ದಿವಸ ನಾವು ಎಳ್ಕೊಂಡೋದ್ರೆ ಮಾಡೋಕ್ಕಾಗಲ್ವಲ್ಲ, ಅದು ಎಲ್ಲ ಪ್ರಾಕ್ಟಿಕಲಾಗಿ ನೋಡಬೇಕು.
ಹೌದು, ಆಗೋದಿಲ್ಲ.
ಆಮೇಲೆ ನನಗೆ ಅದು ಯಾವುದಕ್ಕೂ ರಿಗ್ರೆಟ್ ಇಲ್ಲ, ನನ್ನ ಜೊತೆ ಯಾರು ಕೊನೆವರೆಗೂ ಇಲ್ಲ ಅಥವಾ ಮುಂದೆ ಮುಂದೆ ಬಂದು ನಾನು ತುಂಬ ಅದೆಲ್ಲ ನಾನು ತುಂಬ ಮೆಚ್ಯೂರಾಗಿ ಯೋಚನೆ ಮಾಡ್ತೀನಿ.
ಹೌದು ಹೌದು. ನಾನು ಅವರನ್ನು ಬೆಳೆಸಿದೆ, ಅವ್ರಿಗೆ ಅವಕಾಶ ಕೊಟ್ಟೆ ಫಸ್ಟ್ ಸಿನಿಮಾದಲ್ಲೇ.
ಹಾಂ ಕೇಳಿ, ಇವತ್ತು ಕಿರಣ್ ಇದ್ದಾರೆ, ಎಲ್ಲಾದರೂ ನಾನು ನಾನು ಈ ಥರ ಹೇಳ್ಕೊಂಡಿದ್ದೀನಿ, ಮಾಡಿದ್ದೀನಿ, ಚಾನ್ಸೇ ಇಲ್ಲ.
ಹಾಂ.
ಯಾಕಂದರೆ ನನ್ನ ಸ್ವಾರ್ಥ ಇದೆ.
ಆಮೇಲೆ ನಾವು ಫೋನ್ ಮಾಡಿದ್ರೆ ಎತ್ತೋದಿಲ್ಲ.
ಈಗ ಅವ್ರು ಅಷ್ಟು ಚೆನ್ನಾಗಿ <laughs> ಇಲ್ಲ ಇಲ್ಲ ಅವೆಲ್ಲ ಅದೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಳ್ಳೋದೇ ಇಲ್ಲ ಸರ್. ನಾನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಆ್ಯಂಡ್ ನಾನು ಸುಮಾರು ಕಡೆ ಹೇಳಿದ್ದೀನಿ
ಅಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡದೇ ಇದ್ದರೂ ಕೂಡ ಅಂಥ ಕೃತಜ್ಞತೆಯ ಪರಂಪರೆಯು ನಮ್ಮಲ್ಲಿದೆ. ಈಗ ಇಲ್ಲ ಅಂತ ನಾವು ಹೇಳಲಿಕ್ಕೂ ಆಗೋದಿಲ್ಲ.
ಸರ್, ಮಾಡಿದ್ದುಣ್ಣೋ ಮಾರಾಯ ಅಂತಾರೆ ಸರ್, ಅದು ತುಂಬ ದಿವಸನೂ ಹೋಗಲ್ಲ ಅದು
ಹೌದು. ಆಮೇಲೆ ಅವರವರ ಹಣೆಯಲ್ಲಿ ಅವರವ್ರಿಗೆ ಏನು ಬರೆದಿದೆಯೋ, ಎಷ್ಟು ಸಿಗುತ್ತೋ ಅಷ್ಟೇ ಸಿಗೋದು.
ಸರ್. ಇದಕ್ಕೆ ನಾನು ಒಂದು ನಿಮಗೆ ಎಕ್ಸಾಂಪಲ್ ಹೇಳಲೇಬೇಕು. ನಮ್ಮ ರಜನಿ ಸಾರು, ಗೊತ್ತಿಲ್ಲ ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡ್ಬೋದು ಏನೋ, ಅಥವಾ ಸುಮಾರು ಜನ ಎಷ್ಟೊಂದು ಜನ ಈಗ ನಮ್ಮ ಶಿವಣ್ಣ ಅವ್ರನ್ನೂ ಇರ್ಬೋದು, ಈಗ ದುನಿಯಾ ವಿಜಯ್ ಅವ್ರನ್ನೂ ಇರ್ಬೋದು, ಅವ್ರನ್ನೆಲ್ಲ ಆಡ್ಕೊಂಡಿರೋದು ಎಷ್ಟೊಂದಿದೆ.
ಹೌದಪ್ಪ,
ಬಟ್ ಇವತ್ತಿಗೂ ಇಂಡಸ್ಟ್ರಿಲಿ busy till today Rajini sir ಆ ವಯಸ್ಸಲ್ಲಿ ಈಗ
ಹೌದು ಹೌದು. ಈಗ ಹೊಸ ಸಿನಿಮಾದ ಒಂದು ಲುಕ್ ಬಿಡುಗಡೆ ಆಗಿದೆ.
ಹಾಂ ಇದ್ದಾರೆ ಅಂದರೆ ನಿಮಗೆ ಹ್ಞೂ
ಆ್ಯಕ್ಚುಲಿ ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡಿದ್ದಾರೆ, ಆದರೂ ಅವ್ರು ಎಲ್ಲೋ ಸಿನಿಮಾದಲ್ಲಿ ಗೊತ್ತಾಗೋದಿಲ್ಲ ನಿಮಗೆ.
ಅಂದರೆ ಏನು ಅವ್ರ ಕೈ ಬಾಯಿ ಮನಸ್ಸು ಸರಿ ಇದೆ ಅಂತಲೇ ಅರ್ಥ.
ಹೌದೌದು.
ಇದು ಕರೆಕ್ಟಾಗಿದ್ರೇ ನಿಮಗೆ ಒಂದು ಲೈಫ್.
ಇಲ್ಲ, ಇವತ್ತಿಗೂ ನೋಡಿ ಶಿವಣ್ಣ ಹೆಚ್ಚು ಕಮ್ಮಿ ನನಗೆ ಗೊತ್ತಿದ್ದ ಹಾಗೆ, ನಾನೊಂದು 10 ದಿನದ ಹಿಂದೇನೋ ಭೇಟಿ ಮಾಡಿದ್ದೇನೆ. ಒಂದು 4-5 ವರ್ಷ ಏನೋ ಬುಕ್ಕಾಗಿದೆ ಅವರು.
ಹೌದು ಸರ್, ನಾನು ಅದೇ ಪ್ರಯತ್ನದಲ್ಲಿದ್ದೀನಿ. ಯಾರು ಕೇಳಿದ್ರು ಇನ್ನು 3-4 ವರ್ಷ ಇಲ್ಲ ಅಂತಾರೆ. ಬಟ್ ಕೆಲವು ಕಡೆ ಹೋಪ್ಸು ಬಂದಿದೆ, ನಿನ್ನ ಮೇಲೆ ನಂಬಿಕೆ ಇದೆ, ನೀನು ಯಾವತ್ತು ಪ್ರೊಡ್ಯೂಸರ್ ಕರ್ಕೊಬರ್ತೀಯ ನಾನು ಡೇಟ್ಸ್ ಕೊಡಿಸ್ತೀನಿ ಅಂತ ಸ್ವತಃ ನಮ್ಮ ಅಣಿಜಿ ಸಾರೇ ಹೇಳಿದ್ದಾರೆ. ಸೊ ಆ ಥರ ಕೃತಜ್ಞತೆ ಎಕ್ಸ್ಪೆಕ್ಟ್ ಮಾಡೋದು ಅದೆಲ್ಲ ದಡ್ಡತನ. ನಾನೇನೋ ಸಿನಿಮಾ ಮಾಡಿಬಿಟ್ಟಿದ್ದೀನಿ, ನನಗೂ ಸುಮಾರು ಜನ ಹೇಳ್ತಾರೆ ಸರ್ ನಮ್ಮ ಸಿನಿಮಾ ಆ್ಯಕ್ಟಿಂಗ್ ಮಾಡೋರ್ಗು ನನ್ನ ಫೋನ್ ಮಧ್ಯರಾತ್ರಿನೂ ಎತ್ತೋರು, ಅದಾದಮೇಲೆ 10 ಸಲ ಫೋನ್ ಮಾಡೋದು ತೆಗಿಯಲ್ಲ. ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ನೀವು ಡೈರೆಕ್ಟ್ರಾಗಿ ನಿಮ್ಮ ಸಿನಿಮಾ.
ಹೌದು, ಮೂಲತಃ ಮಧ್ಯರಾತ್ರಿ ಫೋನ್ ಮಾಡೋದು ತಪ್ಪು
<laughs> ಹೌದು, ಈಗ ನನ್ನ ಸಿನಿಮಾಲಿ ಕಿರಣ್ ಅವ್ರು ಅಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ ನನ್ನ ಸ್ವಾರ್ಥ ಅದು, ನನ್ನ ಸ್ವಾರ್ಥಕ್ಕೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ.
ಅಲ್ವಾ? ಹೌದಪ್ಪ, ಹೌದು ಹೌದು,
ಮ್ಯೂಸಿಕ್ ಡೈರೆಕ್ಟರ್ ಚೆನ್ನಾಗಿ ಮಾಡಿ ನನ್ನ ಸ್ವಾರ್ಥ ಅದು. ಓಕೆ, ಅವ್ರು ಅನ್ಕೋಬೋದು ನನಗೊಂದು ಚಾನ್ಸ್ ಕೊಟ್ಟು, ಮ್ಯೂಸಿಕ್ ಡೈರೆಕ್ಟರ್ ಅನ್ಕೋಬೋದು ಚಾನ್ಸ್ ಕೊಟ್ಟಿದ್ದಾರೆ ಮಾಡಿದ್ದೀನಿ ಅಂತ.
ಕರೆಕ್ಟ್.
ಬಟ್ ಇದ್ರಲ್ಲಿ ನನ್ನ ಸ್ವಾರ್ಥನೂ ಇದೆಯಲ್ವಾ? ಹಂಗಿರುವಾಗ ಎಲ್ಲ ನಿಮ್ಮ ಕಡೆನೇ ಫೇವರ್ ಆಗಿರ್ಬೇಕಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು.
ಹೌದು ಹೌದು, ಸತ್ಯ. ಕಿರಣ್, ಇನ್ಯಾವ್ಯಾವ ಸಿನಿಮಾ ಮಾಡ್ತಾಯಿದ್ದೀರಿ?
ಸರ್, ಒಂದು 2-3 ಇದೆ, ರಾನಿ, ವಿಕ್ರಮ್.
ಹ್ಞೂ, ಎಲ್ಲದು ಚೆನ್ನಾಗಿದೆಯಾ?
ಈಗ ಸದ್ಯಕ್ಕಷ್ಟೇ. ಹಾಂ, ಸೊ ಅದಕ್ಕೆ ಈಗ ಬೇರೆ ಯಾವುದು
ಈಗ ಇದನ್ನು ಮಾಡ್ತಾಯಿಲ್ಲ, ಧಾರಾವಾಹಿಗೆ ಹೋಗ್ತಾ ಇಲ್ಲ.
ಇಲ್ಲ, ಈಗ ಸದ್ಯಕ್ಕೆ ಹೋಗ್ತಾ ಇಲ್ಲ.
ಹ್ಞೂ, ಬಟ್ ಇಲ್ಲಿ ನಿಮ್ಮನ್ನು ಸಸ್ಟೈನ್ ಮಾಡ್ಕೊಳ್ಳುವಷ್ಟು ಅವಕಾಶಗಳಿದೆ.
ಹೌದು, ಇಲ್ಲ ಇಲ್ಲ, ನಾನು ಫಿಕ್ಸ್ ಆಗಿದೆ ಮಾಡಲೇಬೇಕು ಅಂತ.
ಹ್ಞೂ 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 ಏನು ಈ ಆ ದಾರಿಯಲ್ಲಿ ಏನಾದರೂ ಒಂದಿಷ್ಟು ಸಾಹಸಗಳು, ಸವಾಲುಗಳು ಏನಾದರೂ ಇದೆಯಾ, ಅಥವಾ ಸಲೀಸಾಗಿ ಹೋಗ್ತಾ ಇದೆಯಾ ನಿಮ್ಮ ವೃತ್ತಿ ಬದುಕು?
ಸೊ ಇಲ್ಲ ಇಲ್ಲ ಸರ್, ಇದ್ದೇ ಇದೆ ಅದು, ನಿಮಗೂ ಸತ್ಯ ಗೊತ್ತೇ ಇದೆ. ಸೊ ಇಂಡಸ್ಟ್ರಿದು ಅದೆಲ್ಲ ಇದ್ದೇ ಇದೆ, ಬಟ್ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ನಾನು ಕೂತ್ಕೊಂಡ್ರೆ ಆಗಲ್ಲ.
ನನಗೆ ಇನ್ನೊಂದು ಕೇಳಬೇಕು ನಿಮ್ಮ ಹತ್ರ. ಈಗ ನೀವು ಧಾರಾವಾಹಿಯ ಮೂಲಕ ಒಂದು ಇಡೀ ಕನ್ನಡದ ಮನೆ ಮನಸ್ಸನ್ನು ಮುಟ್ಟುವ ಕೆಲಸವನ್ನು ಖಂಡಿತವಾಗಿ ಮಾಡಿದ್ದೀರಿ. ನೀವೊಬ್ಬ ಜನಪ್ರಿಯ ಕಲಾವಿದ ಹೌದಾ ಅಲ್ವಾ ಅಂತಂದರೆ ಅದು ಸತ್ಯವಾಗೂ ಹೌದು, ಧಾರಾವಾಹಿ ಮೂಲಕ. ಅದು ನಿಮಗೀಗ ಒಂದಿಷ್ಟು ಎನ್ಕ್ಯಾಶ್ ಮಾಡೇ ಮಾಡುತ್ತೆ ಈ ಸಿನಿಮಾಕ್ಕೆ.
ಹೌದು.
ಬಟ್ ಈ ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ ನಿಮಗೆ ಇಲ್ಲಿ ಏನಾದರೂ ಒಂದಿಷ್ಟು ಈ ಗುಂಪುಗಳು ಅಥವಾ ಮಠಗಳು ಅಥವಾ ಹೊಸಬರು ಎಂಟ್ರಿ ಆದ ತಕ್ಷಣ ಒಂದಿಷ್ಟು ಈ ಸಮುದ್ರಕ್ಕೆ ನದಿ ಸೇರಿದಾಗೆ ಒಂದಿಷ್ಟು ಅದನ್ನು ಹೊರಗಡೆ ಹಾಕುವ ಕೆಲಸಗಳು, ಈ ಥರದ್ದು ಏನಾದ್ರು ಫೀಲ್ ಆಗ್ತಾ ಇದೆಯಾ?
ಅಂದರೆ ಸರ್, ನಾನು ತುಂಬ ನಿಜ ಹೇಳಬೇಕು ಅಂದರೆ ನಾನು ತುಂಬ ಡಿಟ್ಯಾಚ್ಡ್ ಆಗಿದ್ದೀನಿ ಇವೆಲ್ಲದರಿಂದ.
ಹ್ಞೂ
ನನಗೆ ನನ್ನ ಕೆಲಸ ಆಯಿತು, ನಂದಾಯಿತು, ಆ ಥರ. ಈವನ್ ನನಗೆ ಶೂಟಿಂಗ್ ಇಲ್ಲ ಅಂತಂದರೆ ನಾನು ಎಲ್ಲೋ ಹೋಗಿ ಏನೋ ಒಂದು ಕಲಿತಾ ಇರ್ತೀನಿ.
ಹ್ಞೂ
ಅಂದರೆ ನಂದು ಕಾನ್ಸಂಟ್ರೇಷನ್ ನನ್ನ ಹೇಗೆ ಬೆಸ್ಟ್ ಮಾಡ್ಕೊಳ್ಳೋದು ಅಂದರೆ ಇದೆಲ್ಲ ಇದೆ ಅಂತಲೂ ನನಗೆ ಗೊತ್ತಿದೆ, ಇದೆಲ್ಲ ಸತ್ಯ ಅಂತಲೂ ಗೊತ್ತಿದೆ. ಬಟ್ ನಾನು ಹೇಗಾದರೂ ಮಾಡಿ ನನ್ನ ಸ್ಕಿಲ್ಲಲ್ಲೇ ಗೆಲ್ಲಬೇಕು, ನಾನು ನನ್ನ ಬೆಸ್ಟ್ ಅಂತ ಪ್ರೂವ್ ಮಾಡ್ಕೋಬೇಕು.
ಹ್ಞೂ
ಅಂದರೆ ಇನ್ ಟರ್ಮ್ಸ್ ಆಫ್ ಕಾಂಪಿಟೇಷನ್ ನನ್ನ ಯಾರೂ ಸೋಲ್ಸೋಕ್ಕಾಗಬಾರ್ದು, ಆ ರೇಂಜಿಗೆ ನಾನು ರೆಡಿ ಆಗೋ ತನಕ ಬಿಡಲ್ಲ, ಅದು ಮಾಡಲೇಬೇಕು ಅನ್ನೋ ಸತ್ಯ ಗೊತ್ತಿದೆ. ಸೊ ನನ್ನ ಕಂಪ್ಲೀಟ್ ಫೋಕಸ್ ಆ ಕಡೆಗೆ ಇದೆ. ಅಂದರೆ ಇದೆಲ್ಲ ಇದ್ರೂ ಅದನ್ನು ಸದ್ಯಕ್ಕೆ ಇಗ್ನೋರ್ ಮಾಡ್ತಾ ಇದ್ದೀನಿ ಆ್ಯಂಡ್ ಜಸ್ಟ್ ವರ್ಕಿಂಗ್ ಹಾರ್ಡ್.
ದಾರಿ ಸರಿಯಾಗಿದೆ.
ಹೌದು
ನೀವು ನಿಮ್ಮನ್ನು ಕರೆಕ್ಟ್ ಮಾಡಿಕೊಂಡ್ರೆ
ಹೌದು,
ಹೌದು
ತಂತಾನೇ ದಾರಿ ಓಪನ್ ಆಗುತ್ತೆ.
ದಾರಿ ಓಪನ್ ಆಗುತ್ತೆ.
ಹೌದು.
ಅಲ್ವಾ ಸರ್?
ಹೌದು ಸರ್, ಎಕ್ಸಾಕ್ಟ್ಲಿ.
ದಾರಿಯನ್ನು ಮಾಡಿಕೊಟ್ಟಿಲ್ಲ ಅಂತ ಪಶ್ಚಾತ್ತಾಪ ಪಡಬಾರ್ದು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಈಗ ಇಂಡಸ್ಟ್ರಿ.
ಅಂದ್ರೆ ಸರ್, ಇಲ್ಲಿವರೆಗೂ ಮೆರಿಟ್ ಮೇಲೇನೆ ಬಂದಿರೋದು. ಸೊ ನಾನು ನೋಡಿರೋ ರಿಸಲ್ಟ್ ಎಲ್ಲ ಮೆರಿಟ್ ಮೇಲೆ.
ಬಂದದ್ದು.
ಸೊ ಮುಂದಕ್ಕೂ ನಾನು ಅದನ್ನೇ ನಂಬಿರೋದು, because ಬೇರೆ ಏನ್ ಗಿಮಿಕ್ ಮಾಡಿ ಏನ್ ಮಾಡಿದ್ರು ಆಗಲ್ಲ sir. End of the day ನಾನು ನನ್ನ ಪ್ರೆಸೆಂಟ್ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ನಾನೇ ಪ್ರೂವ್ ಮಾಡ್ಕೋಬೇಕು. ಯಾರು ಬಂದು ಇವನು ಚೆನ್ನಾಗಿದ್ದಾನೆ, ಯಾವ ಥರ ಮಾಡ್ತಾನೆ ಅಂತ ಎಷ್ಟು ಹೇಳಿದ್ರು ಅದು ನಾನೇ ಜಸ್ಟಿಫೈ ಮಾಡಬೇಕು. ಸೊ ಅದಕ್ಕೆ ನಾನು ನನ್ನ ಬೆಸ್ಟಾಗಿ ಪ್ರೂವ್ ಮಾಡ್ಕೋಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ.
Good good, wish all the best.
Thank you sir,
ಒಳ್ಳೆಯದಾಗಲಿ.
Thank you,
bharjari gandu ಭರ್ಜರಿಯಾಗಿ ಗೆಲ್ಲಿ.
thank you,
Thank you.
thank you sir.
thank you sir.
Thank you sir.